ದಾಸವಿದ್ಯಾ ಸೌರಭ.
ನಮಸ್ಕಾರ. ದಾಸವಿದ್ಯಾ ಸೌರಭದ ಎರಡನೇ ಸರಣಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಮೊದಲನೇ ಸರಣಿಯಲ್ಲಿ ನಾವೆಲ್ಲರೂ ಹಬ್ಬ ಹರಿದಿನಗಳಲ್ಲಿ ಹಾಡಬಹುದಾದಂತಹ ದಾಸರ ಪದಗಳನ್ನು ವಿಶೇಷವಾಗಿ ಕಲ್ತ್ಕೊಂಡಿದ್ವಿ ಅಲ್ವಾ? ಅದೇ ತರ ಈ ಸರಣಿಯಲ್ಲೂ ಕೂಡ ದಾಸಕಕ್ಷ, ಯತಿಕಕ್ಷ, ದೇವತಾ ಕಕ್ಷಗಳನ್ನೊಳಗೊಂಡಂತಹ ತಾರತಮ್ಯೋಕ್ತವಾಗಿ ಕೆಲವು ವಿಶೇಷವಾದ ದೇವರನಾಮಗಳು, ಪ್ರಸಿದ್ಧವಾದ ದೇವರನಾಮಗಳನ್ನು ಹೇಳ್ಕೊಡಲು ಪ್ರಯತ್ನ ಪಡ್ತೇನೆ. ಈ ದಿನ ಗುರುವಿನ ಸ್ಮರಣೆ ಮಾಡೋಣ. ಸ್ಮರಿಸು ಗುರುಗಳ ಮನವೆ, ಗೋಪಾಲದಾಸರ ಒಂದು ಅಪರೂಪವಾದಂತಹ ಕೃತಿ. ಈ ಕೃತಿಯನ್ನು ರಾಗ ಸಂಯೋಜಿಸಿ ಹಾಡಿದವರು ಶ್ರೀಯುತ ಕಟಗೇರಿ ದಾಸರು. ಗುರುವಿನ ಸ್ಥಾನ ನಮ್ಮೆಲ್ಲರ ಜೀವನದಲ್ಲಿ ಮಹತ್ತರವಾದದ್ದು. ಆಧ್ಯಾತ್ಮಿಕ ಗುರುಗಳಿರ್ಬೋದು, ಧಾರ್ಮಿಕವಾದಂತಹ ಗುರುಗಳಿರ್ಬೋದು, ಶೈಕ್ಷಣಿಕ ಗುರುಗಳಿರ್ಬೋದು. ಗುರುವಿನ ಸ್ಮರಣೆ ಮಾತ್ರದಿಂದಲೇ ಎಂತಹ ಆಪತ್ತು ಕೂಡ ಪರಿಹಾರವಾಗುತ್ತದೆ. ಹಾಗೆ ಗುರುವಿನ ಸಾನ್ನಿಧ್ಯದಿಂದ ನಾವು ಎಂತಹ ಮಹತ್ತರವಾದ ಸಾಧನೆ ಕೂಡ ಮಾಡಬಹುದು ಅನ್ನುವಂಥದ್ದನ್ನ ಗೋಪಾಲದಾಸರು ಈ ರಚನೆಯಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಈ ದಿನ ನನ್ನ ಜೊತೆ ನನ್ನ ಶಿಷ್ಯೆ ದ್ಯುತಿ ಜಹಗೀರ್ದಾರ್ ಇದ್ದಾಳೆ. ಶುರು ಮಾಡೋಣ ದ್ಯುತಿ.
ಹ್ಞೂ ಅಕ್ಕ.
ಸ್ಮರಿಸು ಗುರುಗಳ ಮನವೆ, ಇದು ಹಂಸಾನಂದಿ ರಾಗದಲ್ಲಿ ಹಾಗೂ ಮಿಶ್ರ ಚಾಕು ತಾಳದಲ್ಲಿ ನಿಬದ್ಧವಾಗಿದೆ.
ಸರಿ.
ಸ್ಮರಿಸು ಗುರುಗಳ ಮನವೇ,
ಸ್ಮರಿಸು ಗುರುಗಳ ಮನವೇ,
ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ,
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ ನಿನಗೆ
ಸ್ಮರಿಸು ಗುರುಗಳ ನಿನಗೆ
ಪರಮ ಮಂಗಳ
ಪರಮ ಮಂಗಳ.
ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ.
ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ.
ದುರಿತ ಪರ್ವತಕ್ಕೆ
ದುರಿತ ಪರ್ವತಕ್ಕೆ
ಪವಿಯೆಂದು ತಿಳಿದು
ಪವಿಯೆಂದು ತಿಳಿದು
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.
ಅರ್ಥ ಆಯ್ತಾ ದ್ಯುತಿ?
ಗೊತ್ತಾಯ್ತು.
ಮೊದಲನೇ ಚರಣ ದ್ಯುತಿ.
ಓಕೆ.
ಉರಗ ವೃಶ್ಚಿಕ ವ್ಯಾಘ್ರ
ಉರಗ ವೃಶ್ಚಿಕ ವ್ಯಾಘ್ರ
ಅರಸು ಚೋರಾಗ್ನಿ
ಅರಸು ಚೋರಾಗ್ನಿ
ಕರಿಗಣ ಜ್ವರ
ಕರಿಗಳ ಜ್ವರ
ಮೊದಲಾದ ಭಯಗಳಿಂದ
ಮೊದಲಾದ ಭಯಗಳಿಂದ
ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ
ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ
ಕರಿಗಣ ಜ್ವರ ಮೊದಲಾದ ಭಯಗಳಿಂದ
ಕರಿಗಳ ಜ್ವರ ಮೊದಲಾದ ಭಯಗಳಿಂದ
ಪೊರೆದು ಮಂಗಳವೀವ
ಪೊರೆದು ಮಂಗಳವೀವ
ನರಹರಿಯ ದಾಸರ
ನರಹರಿಯ ದಾಸರ
ಪೊರೆದು ಮಂಗಳವೀವ ನರಹರಿಯ ದಾಸರ
ಪೊರೆದು ಮಂಗಳವೀವ ನರಹರಿಯ ದಾಸರ
ಚರಣ ಕಂಡೆನು ದುರಿತ ಪರಿಹಾರವಾಯಿತು
ಚರಣ ಕಂಡೆನು ದುರಿತ
ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗೊತ್ತಾಯ್ತಾ ಇದಕ್ಕೆ? ಎರಡನೇ ಚರಣ.
ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ.
ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ.
ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ.
ಗುರು ಸ್ಮರಣೆಯಿಂದ ಸಕಲ
ಗುರು ಸ್ಮರಣೆಯಿಂದ ಸಕಲ
ಗುರು ಸ್ಮರಣೆಯಿಂದ ಸಕಲ
ಸಂಪದವು ನಿನಗೆ.
ಸಂಪದವು ನಿನಗೆ.
ಕರೆಕ್ಟ್. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ.
ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ.
ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ.
ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ.
ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು.
ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು.
ಗುರು ಸ್ಮರಣೆಯಿಂದ ಹರಿವೊಲಿದು ಪೊರೆವಾ.
ಗುರು ಸ್ಮರಣೆಯಿಂದ
ಹರಿವೊಲಿದು ಪೊರೆವಾ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಮೂರನೇ ಚರಣ ದ್ಯುತಿ. ಗುರುಗಳಿಂದಧಿಕ ಇನ್ನಾರೋ ಆಪ್ತರು ನಿನಗೆ.
ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ.
ಗುರುಗಳೇ ಪರಮ ಹಿತಕರು ನೋಡೋ.
ಗುರುಗಳೇ ಪರಮ ಹಿತಕರು ನೋಡು.
ಗುರುಗಳಿಂದಧಿಕ ಇನ್ನಾರೋ ಆಪ್ತರು ನಿನಗೆ.
ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ.
ಗುರುಗಳೇ ಪರಮ ಹಿತಕರು ನೋಡೋ.
ಗುರುಗಳೇ ಪರಮ ಹಿತಕರು ನೋಡು.
ಗುರು ಸ್ವಾಮಿ ವರದ,
ಗುರು ಸ್ವಾಮಿ ವರದ
ಗೋಪಾಲ ವಿಠಲ ಸರ್ವ,
ಗೋಪಾಲ ವಿಠಲ ಸರ್ವ.
ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ.
ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ.
ದುರಿತಗಳ ಕಳೆವನು
ದುರಿತಗಳ ಕಳೆವನು
ಸುಖ ಗರೆವನೋಡೋ,
ಸುಖ ಗರಿವ ನೋಡೋ.
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ.
ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ.
ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು,
ದುರಿತ ಪರ್ವತಕ್ಕೆ
ಪವಿಯೆಂದು ತಿಳಿದು, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ.
ಸ್ಮರಿಸು ಗುರುಗಳ.
ಸ್ಮರಿಸು ಗುರುಗಳ.
ಸ್ಮರಿಸು ಗುರುಗಳ.
ಹೇಗಿದೆ ದ್ಯುತಿ ಇದು?
ತುಂಬಾ ಚೆನ್ನಾಗಿದೆ ಅಕ್ಕ, ತುಂಬಾ ಚೆನ್ನಾಗಿದೆ.
ಅಲ್ವಾ? ಅತ್ಯದ್ಭುತವಾದಂತಹ ಕೃತಿ. ಕಟಿಗೇರಿ ದಾಸರು ಅವರು ರಾಗ ಸಂಯೋಜಿಸಿದ್ರೆ ತುಂಬಾ ತುಂಬಾ ಸಿಹಿಯಾಗಿರುತ್ತೆ ಆ ಹಾಡನ್ನ.
ನಿಜ.
ಅರ್ಥ ತಕ್ಕಂಗೆ ಆ ಹಾಡ್ತಾರೆ, ರಾಗ ಸಂಯೋಜನೆ ಮಾಡ್ತಾರೆ. ಈ ಹಾಡನ್ನ ನಾವೀಗ ಇಬ್ರು ಒಟ್ಟಿಗೆ ಹಾಡ್ತೀವಿ. ಹಾಡೋಣ ದ್ಯುತಿ?
ಹ್ಞೂ ಅಕ್ಕ.
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ,
ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗಳ ಜ್ವರ ಮೊದಲಾದ ಭಯಗಳಿಂದ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗಳ ಜ್ವರ ಮೊದಲಾದ ಭಯಗಳಿಂದ ಪರಮ ಮಂಗಳವೀವ ನರಹರಿಯ ದಾಸರ, ಪರಮ ಮಂಗಳವೀವ ನರಹರಿಯ ದಾಸರ ಚರಣ ಕಂಡೆನು ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ. ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರು ಸ್ಮರಣೆಯಿಂದ ಹರಿವೊಲಿದು ಪೊರೆವ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ, ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ, ದುರಿತಗಳ ಕಳೆವನು ಸುಖ ಗರಿವನೋಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ.
ಗುರುವಿನ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡುವಂತಹ ಅದ್ಭುತವಾದಂತಹ ಒಂದು ದೇವರನಾಮವನ್ನ ಇವತ್ತು ಕಲ್ತ್ವಿ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ವಿಜಯರಾಯರ ಕವಚವನ್ನ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.